ಆತ್ಮೀಯರೇ ನಮಸ್ಕಾರ. ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಜೊತೆ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಕನ್ನಡ ಚಿತ್ರರಂಗದ ನಟ ದರ್ಶನ್ ಎರಡನೇ ಬಾರಿ ಪೊಲೀಸ್ ವಶವಾಗಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ಹಿಂದೆ ಹಲವು ಬಾರಿ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ದಾರೆ ಅವರು. ಆದರೆ ಈ ಹಿಂದೆ ವಿಜಯಲಕ್ಷ್ಮಿ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ಮಾಡಿದ ಪ್ರಕರಣಕ್ಕೆ ಜೈಲು ವಾಸ ಮಾಡಿದ್ರು. ಈಗ ಅವರ ಎರಡನೇ ಪತ್ನಿ ಪವಿತ್ರ ಗೌಡ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ವಿರುದ್ಧ ಈಗ ಕೊಲೆ ಪ್ರಕರಣದ ಆರೋಪ, ಸಣ್ಣ ಪುಟ್ಟದಲ್ಲ, ಕೊಲೆ ಆರೋಪವನ್ನ ದರ್ಶನ್ ಎದುರಿಸ್ತಾ ಇದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಇವತ್ತು ಪೊಲೀಸರು ನಟ ದರ್ಶನ್ ಅವ್ರನ್ನ ವಶಕ್ಕೆ ಪಡೆದಿದ್ದಾರೆ, ಅರೆಸ್ಟ್ ಆಗಿದ್ದಾರೆ ದರ್ಶನ್. ಅತ್ಯಂತ ಗುರುತರವಾದಂತಹ ಆಪಾದನೆ ಬಂದಿದೆ. ಈ ಕೇಸ್ ಡೀಟೇಲ್ಸ್ ನ ಹೇಳ್ತೀನಿ ನಾನು ನಿಮಗೆ. ನೋಡಿ, ಇದರಲ್ಲಿ ಬಹಳ ಪ್ರಮುಖವಾದ ಪಾತ್ರ ವಹಿಸ್ತಾ ಇರುವಂತದ್ದು ಆಕ್ಷೇಪಾರ್ಹ ಸಂದೇಶಗಳು, ಮೆಸೇಜಸ್, ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಕಳಿಸಲಾಗಿತ್ತು. ಅದೇ ಕಾರಣಕ್ಕಾಗಿ ಈಗ ಒಬ್ಬ ವ್ಯಕ್ತಿಯ ಕೊಲೆ ಆಗಿದೆ, ರೇಣುಕಾಸ್ವಾಮಿ ಎನ್ನುವ ವ್ಯಕ್ತಿಯ ಕೊಲೆ ಆಗಿದೆ. ಆತ ಏನ್ ಮೆಸೇಜ್ ಕಳಿಸಿದ್ದ ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಆತನ ಮೆಸೇಜ್ನಲ್ಲಿ ಏನಿತ್ತು, ಯಾವ ಕಾರಣಕ್ಕಾಗಿ ಆತನ ಕೊಲೆ ಆಯಿತು, ದರ್ಶನ್ ಪಾತ್ರ ಏನು ಇದರಲ್ಲಿ, ಪ್ರತಿಯೊಂದು ವಿವರವನ್ನು ನಾ ಕೊಡ್ತಾ ಹೋಗ್ತೀನಿ. ಎಸ್ ನೋಡಿ, ನಾ ಹೇಳ್ದೆ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಎಂಬಾತ ದರ್ಶನ್ ಅವರ ಎರಡನೇ ಪತ್ನಿ ಪವಿತ್ರ ಗೌಡಗೆ ಆಕ್ಷೇಪಾರ್ಹ ಸಂದೇಶಗಳನ್ನ ಕಳಿಸಿದ್ದ, ಡೆರೋಗೇಟರಿ ಮೆಸೇಜಸ್ ಹಾಗೂ ಅಶ್ಲೀಲ ಫೋಟೋಗಳನ್ನ ಕಳಿಸಿದ್ದ ಅನ್ನುವಂಥದ್ದು ಆತನ ಮೇಲಿರುವಂತಹ ಆಪಾದನೆ. ಆತನೇ ಈಗ ಮೃತ ವ್ಯಕ್ತಿ, ಕೊಲೆ ಆದಂತ ವ್ಯಕ್ತಿ ಅದೇ ರೇಣುಕಾಸ್ವಾಮಿ. ನೋಡಿ, ಪವಿತ್ರ ಗೌಡಗೆ ಈ ಸಂದೇಶಗಳನ್ನ, ಡೆರೋಗೇಟರಿ ಮೆಸೇಜಸ್ನ ಆತ ಕಳಿಸಿದ್ರಿಂದಾಗಿ ದರ್ಶನ್ ಈ ಮೊದಲು ಆತನಿಗೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆಪಾದನೆ ಇದೆ. ಆತನ ಮೇಲೆ ದರ್ಶನ್ ಸ್ವತಃ ಅವನಿಗೆ ಹೊಡೆದಿದ್ರು, ಹಲ್ಲೆ ಮಾಡಿದ್ರು ಅನ್ನುವಂಥ ಆಪಾದನೆ ಇದೆ, ನಂಬರ್ 1. ಅದಾದ ನಂತರ ಮತ್ತೆ ಆತ ಸಂದೇಶಗಳನ್ನ ಕಳಿಸುವಂಥದ್ದು, ಆಕ್ಷೇಪಾರ್ಹ ಸಂದೇಶಗಳನ್ನ ಕಳಿಸುವಂಥದ್ದು, ಅಶ್ಲೀಲ ಫೋಟೋ ಕಳಿಸೋದು ಮುಂದುವರಿಸಿದ್ರಿಂದ ಬೌನ್ಸರ್ಗಳನ್ನ ಕಳಿಸಿ ಆತನ ಮೇಲೆ ಹಲ್ಲೆ ನಡೆಸಲಾಗಿತ್ತು. ಮೊನ್ನೆ 9ನೇ ತಾರೀಕು ಬೆಳಗ್ಗೆ ಭಾನುವಾರ, ನಾನು ಹೇಳ್ತಿರೋದು ಇದೇ ಜೂನ್ 9ನೇ ತಾರೀಕು ಬೆಳಗ್ಗೆ ಭಾನುವಾರ, ಇಲ್ಲೇ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದ ಒಂದು ಮೋರಿಯಲ್ಲಿ ಒಂದು ಅಪರಿಚಿತ ಶವ ಸಿಗುತ್ತೆ. ಸೊ ಅದು ಏನು, ಯಾರು ಅಂತಲೇ ಪತ್ತೆ ಮಾಡಿದಾಗ ಗೊತ್ತಾಗುತ್ತೆ ಆತ ರೇಣುಕಾಸ್ವಾಮಿ ಅಂತ. ಸೊ ಯಾರು ಆತನ್ನ ಕೊಲೆ ಮಾಡಿದ್ದು? ಪೊಲೀಸರು ತನಿಖೆ ಆರಂಭಿಸ್ತಾರೆ, ಬೆನ್ ಬೀಳ್ತಾರೆ. ಇದ್ದಕ್ಕಿದ್ದ ಹಾಗೆ ಕೆಲವರು ಬಂದು ನಾವೇ ಈ ಕೊಲೆ ಪ್ರಕರಣದ ಆರೋಪಿಗಳು, ನಾವೇ ಮಾಡಿರೋದು ಅಂತಲೇ, ನಾವೇ ಹಲ್ಲೆ ಮಾಡಿದ್ದು ಅಂತೇಳಿ ಸರೆಂಡರ್ ಆಗ್ತಾರೆ. ಪೊಲೀಸ್ನವ್ರಿಗೆ ಬಹಳ ವಿಚಿತ್ರ ಅನ್ಸುತ್ತೆ, ಏನಿದು ಇದ್ದಕ್ಕಿದ್ದ ಹಾಗೆ ಯಾರೋ ಬಂದು ಅರೆಸ್ಟ್ ಆಗ್ತಿದ್ದಾರೆ ಅಂತಲೇ ಯಾಕೆ ಆಗ್ತಾರೆ? ಕೊಲೆ ಮಾಡಿದ್ರೆ ತಪ್ಪಿಸ್ಕೊಳಕ್ ನೋಡ್ತಾರೆ, ಸಹಜ ಅಲ್ವಾ? ಇವರು ಇದ್ದಕ್ಕಿದ್ದಾಗೆ ಬಂದು ತಾವೇ ಅಂತಲೇ ಸರೆಂಡರ್ ಆದಾಗ ಇನ್ನೂ ಅನುಮಾನ ಜಾಸ್ತಿ ಆಯ್ತು. ಇದ್ರ ಹಿಂದೆ ಬಹಳ ದೊಡ್ಡ ಕೈವಾಡ ಇದೆ ಅನ್ನುವಂಥ ಶಂಕೆ ಬಂತು ಪೊಲೀಸರಿಗೆ. ಅವ್ರನ್ನ ಚೆನ್ನಾಗಿ ಬೆಂಡೆತ್ತಿದ್ರು.
ಬಾಯಿ ಬಿಡಿಸಿದ್ರು. ಆಗ ಬಂದ ಹೆಸರು ಕನ್ನಡ ಚಿತ್ರರಂಗದ ನಟ, ಬಹಳ ದೊಡ್ಡ ಅಭಿಮಾನಿಗಳ ಸಂಖ್ಯೆಯನ್ನು ಹೊಂದಿದ್ದಾರೆ ಅಂತ ಕರೆಸಿಕೊಳ್ಳುವಂತಹ, ಅಭಿಮಾನಿಗಳು ಡಿಬಾಸ್ ಅಂತ ಕರೆಯುವಂತಹ ದರ್ಶನ್. ಎಸ್, ದರ್ಶನ್ ಅವರ ವಿರುದ್ಧ ಈಗ ಇಂಥದ್ದೊಂದು ಗುರುತರವಾದ ಆಪಾದನೆ ಕೇಳಬಂದಿದೆ. ಅದೇ ಕಾರಣಕ್ಕಾಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ರೇಣುಕಾಸ್ವಾಮಿ. ಹಾಗಾದ್ರೆ ಹಲ್ಲೆ ಮಾಡಿದ್ಕೊಳ್ಳೆ ಸತ್ತೋದ್ನ? ತೀವ್ರವಾಗಿ ಹಲ್ಲೆ ಆಗಿದೆ, ಮರ್ಮಾಂಗಕ್ಕೆ ಒದ್ದಿದ್ದಾರೆ. ಆತನ ಮರ್ಮಾಂಗಕ್ಕೆ ಒದ್ದು ಮೋರಿಗೆ ಹಾಕಿದಾಗ ಆತ ಸತ್ತು ಹೋಗಿದ್ದಾನೆ. ನೋಡಿ, ಕಾನೂನಿದೆ ನಮ್ಮ ದೇಶದಲ್ಲೊಂದು, ಯಾರೇ ಆಗ್ಲಿ ರೀ ಕಾನೂನು ಪ್ರಕಾರ ಹೋಗ್ಬೇಕಿತ್ತಲ್ಲ. ಸಿ, ಆತ ಈ ತರ ಡೆರೋಗೇಟರಿ ಮೆಸೇಜಸ್ ಕಳಿಸ್ತಾ ಇದ್ದಾನೆ ಅಂದ್ರೆ ಇದೇನು ಸರ್ವಾಧಿಕಾರಿ ಆಡಳಿತ ಅಲ್ಲ. ನೀವು ಮನಸ್ಸೋ ಇಚ್ಛೆ ಆತನಿಗೆ ಹೋಗಿ ಹೊಡೆದು ಬರಕ್ಕೆ, ಸಾಯಿಸಕ್ಕೆ. ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡಬೇಕಿತ್ತು, ಆತನ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಬೇಕಿತ್ತು. ಯಾವುದೂ ಮಾಡಲಿಲ್ಲ, ಒಂದು ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಲಿಲ್ಲ. ಏಕಾಏಕಿ ಹೋಗಿ ಹೊಡೆದಿದ್ದು, ಹೆದರಿಸಿದ್ದು, ಬೆದರಿಸಿದ್ದು, ಕಡೆಗೆ ಬೌನ್ಸರ್ಗಳನ್ನ ಕಳಿಸಿ ಹೊಡೆಸಿದ್ದು. ನೋಡಿ, ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಈ ಹಿಂದೆ ದರ್ಶನ್ ವಿಜಯಲಕ್ಷ್ಮಿ ಅವರ ಮೊದಲನೇ ಪತ್ನಿ ಮೇಲೆ ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಿಗೆ ಹೋಗಿದ್ರು, ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ರು. ಅದಾದ ನಂತರ ಬುದ್ಧಿವಂತ ನೋಡಿದ್ರೆ ಹೇಗೆ ಸಾಧ್ಯ? ನೋಡಿ, ಇಲ್ಲೇ ಕಣ್ಣೆದುರುಗಡೆ ಕಾಣಿಸ್ತಿದೆಯಲ್ಲ ಪ್ರಕರಣ, ಪವಿತ್ರ ಗೌಡ ಪ್ರಕರಣ ಕಳೆದ ಒಂದು ವರ್ಷದಿಂದ ಬಹಳ ಚರ್ಚೆ ಆಗಿದೆ. ಬಿಟ್ವೀನ್ ಪವಿತ್ರ ಗೌಡ ಮತ್ತು ವಿಜಯಲಕ್ಷ್ಮಿ ಈಗಲೂ ಕೂಡ ಕೋಲ್ಡ್ ವಾರ್ ನಡೀತಾನೆ ಇದೆ. ಸಿ, ಮೊನ್ನೆ ಮೊನ್ನೆ ಕಣ್ರಿ, ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಅವರ ವಿವಾಹ ವಾರ್ಷಿಕೋತ್ಸವ ಇತ್ತು, ಆನಿವರ್ಸರಿ, ವೆಡ್ಡಿಂಗ್ ಆನಿವರ್ಸರಿ, ವಿವಾಹ ವಾರ್ಷಿಕೋತ್ಸವ. ಆ ಸಂದರ್ಭದಲ್ಲಿ ಆ ಕಡೆ ಪವಿತ್ರ ಗೌಡ ಸ್ಟೇಟಸ್ ಏನ್ ಗೊತ್ತಾ ಇನ್ಸ್ಟಾಗ್ರಾಮ್ ಅಲ್ಲಿ, ಅವರ ಮದುವೆ ಅದೊಂದು ಕರ್ಮ ಅನ್ನುವ ಅರ್ಥದಲ್ಲಿ ಕರ್ಮ ರಿಟರ್ನ್ಸ್ ಅಂತ ಹೇಳಿ ಒಂದು ಸ್ಟೇಟಸ್ ಹಾಕೊಂಡಿದ್ರು. ನಿಮಗೆ ಇತ್ತೀಚಿನ ಉದಾಹರಣೆ ಕೊಡ್ತಾ ಇದ್ದೀನಿ ಯಾವ ರೀತಿ ಇತ್ತು ಕೋಲ್ಡ್ ವಾರ್ ಅವ್ರ ನಡುವೆ ಅಂತ ಹೇಳಿ. ಆದ್ರೆ ದರ್ಶನ್ ಆ ಕಡೆ ಪವಿತ್ರ ಗೌಡ ಜೊತೆನೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಈ ಕಡೆ ವಿಜಯಲಕ್ಷ್ಮಿ ಜೊತೆನೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು. ಈ ನಡುವೆ ಪವಿತ್ರ ಗೌಡ ದರ್ಶನ್ ಅವರಿಗೆ ಎಲ್ಲ ಮೆಸೇಜಸ್ ನ ಕಳಿಸಿದ್ದಾರೆ. ಏನೇನ್ ಮೆಸೇಜಸ್ ಬಂದಿತ್ತು, ಎಸ್ ನಾನು ನಿಮ್ಗೆ ಹೇಳ್ತೀನಿ ಅಂದೆ. ನೋಡಿ, ಅತ್ಯಂತ ಆಕ್ಷೇಪಾರ್ಹವಾದಂತಹ ಅಶ್ಲೀಲವಾದಂತಹ ಸಂದೇಶಗಳನ್ನ ಕಳಿಸಿದ್ದ ಆತ. ಎಸ್, ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸಿ ಆಕೆಯನ್ನ ಬೇರೆ ರೀತಿ ಪ್ರಚೋದಿಸುವಂತಹ ಪ್ರಯತ್ನ ಮಾಡಿದ್ದ. ಸೊ ಆ ಎಲ್ಲ ಸಂದೇಶಗಳನ್ನ ಪವಿತ್ರ ಗೌಡ ದರ್ಶನಿಗೆ ಕಳಿಸಿದ್ರು. ದರ್ಶನ್ ಮೊದಲೇ ಎಚ್ಚರಿಕೆಯನ್ನ ಕೊಟ್ಟು ಒಮ್ಮೆ ಹೊಡೆದು ಬುದ್ಧಿ ಹೇಳಿದ್ರು. ಆತ ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ದ. ಪೊಲೀಸರ ಬಳಿ ಹೋಗ್ಬೇಕಿತ್ತು. ಸಿ, ಆತ ಮಾಡಿದ್ ಕೂಡ ತಪ್ಪೆ, ಆದ್ರೆ ಆ ಕಾರಣಕ್ಕೆ ಸಾಯಿಸ್ಬಿಡೋದಲ್ಲ. ರೇಣುಕಾಸ್ವಾಮಿ ಮಾಡಿದ ತಪ್ಪೆ. ಈಗ ದರ್ಶನ ಅಭಿಮಾನಿಗಳು ಕಮೆಂಟ್ ಮಾಡ್ತೀರಿ, I know, but ಅದಕ್ಕೊಂದು ಕಾನೂನು ಅಂತ ಇದೆ, ಕಾನೂನಿನ ಚೌಕಟ್ಟು ಅಂತ ಇದೆ. ಏನಾದ್ರೂ ಮನಸ್ಸೋ ಇಚ್ಛೆ ಸಮರ್ಥಿಸ್ಬಿಡೋದಾ? ಸಿ, ಆರಾಧನೆ ಇದೆಯಲ್ಲ, ಒಂದು ಆರಾಧನೆ, ಅಭಿಮಾನ ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರಬೇಕು. ಆರಾಧನೆ ಅಂದ್ರೆ ಎಲ್ಲಿಯವರೆಗೆ?
ಏನು ಮಾಡಿದ್ರು ಆರಾಧನೆ ಮಾಡೋದಾ? ನಮ್ಮಲ್ಲಿ ಈ ಆರಾಧನಾ ಮನಸ್ಥಿತಿ ಇದೆಯಲ್ಲ, ಹೇಗೆ ಆರಾಧನೆ ಮಾಡೋದಂದ್ರೆ ಒಬ್ಬ ವ್ಯಕ್ತಿನ ಆತ ಏನು ಮಾಡಿದ್ರು ಸರಿ, ಏನು ಮಾಡಿದ್ರು ನಮ್ಮ ಲೀಡರ್, ನಮ್ಮ ಬಾಸ್, ಹೇಗೆ ಇದನ್ನ ಹೇಗೆ ಒಪ್ಕೋತೀರಿ? ಈಗ ಬಂದಿರುವಂಥದ್ದು ಕೊಲೆ ಆಪಾದನೆ, ಸಣ್ಣ ಪುಟ್ಟದಲ್ಲ. ಅದು ಏನಾಗಿದೆಯೋ ಏನೋ, ಬೌನ್ಸರ್ಗಳು ಹೊಡೆಯಕ್ಕೆ ಹೋದಾಗ ಆತನ ಜೀವ ಹೋಗಿದ್ಯೋ ಏನಾಗಿದೆಯೋ ತನಿಖೆಯಿಂದ ಬೆಳಕಿಗೆ ಬರುತ್ತೆ. ಇದ್ರಲ್ಲಿ ದರ್ಶನ್ ಪಾತ್ರ ಎಷ್ಟರ ಮಟ್ಟಿಗಿದೆ, ದರ್ಶನ್ ಯಾವ ರೀತಿಯಲ್ಲಿ ಇದ್ರಲ್ಲಿ ಪಾತ್ರ ವಹಿಸಿದ್ದಾರೆ, ದರ್ಶನ್ ಏನಂತ ಹೇಳಿ ಕಳಿಸಿದ್ರು, ಇದೇನು ಸುಪಾರಿನಾ, ಇದೇನು ಸುಪಾರಿ ಕೊಲೆನಾ, ಸಾಯಿಸ್ಲಿಕ್ಕೆ ಕಳಿಸಿದ್ರಾ ಅಥವಾ ಹೊಡೆದು ಬರ್ರಿ ಅಂತ ಕಳಿಸಿದ್ರಾ, ಏನಾಗಿದೆ ಅನ್ನೋ ತನಿಖೆಯಿಂದ ಹೊರಗೆ ಬರುತ್ತೆ. ಈಗಾಗಲೇ ನೋಡಿ, ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಬಿ ದಯಾನಂದ್ ಅವರು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ, ಈ ರೀತಿಯ ಡೆರೋಗೇಟರಿ ಮೆಸೇಜಸ್ ಬಂದಿತ್ತು, ಅದೇ ಕಾರಣಕ್ಕಾಗಿ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳಿ ಅವ್ರು ಈಗಾಗಲೇ ಅಧಿಕೃತವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದ್ಯಾವುದು ಅಂತೆ ಕಂತೆ ಊಹಾಪೋಹ ಅಲ್ಲ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಕನ್ನಡ ಚಿತ್ರರಂಗದ ನಟನ ವಿರುದ್ಧ ಇಂಥದ್ದೊಂದು ಗುರುತರವಾದಂತಹ ಗಂಭೀರವಾದಂತಹ ಆಪಾದನೆ ಬಂದಿದೆ. ಮೈಸೂರಲ್ಲಿ ಇವತ್ತು ಬೆಳಗ್ಗೆ ದರ್ಶನ್ ಜಿಮ್ಮಿಗೆ ಹೋಗಿ ಬರುವಾಗ ಪೊಲೀಸರು ಮೊದಲು ವಶಕ್ಕೆ ಪಡೆದಿದ್ದಾರೆ. ಅದಾದ ಸುಮ್ಮನೆ ವಶಕ್ಕೆ ಪಡೆದಿರೋದಲ್ಲ, ಹೇಳಿಕೆಗಳನ್ನ ಪಡೆದ ನಂತರವೇ. ನೋಡಿ, ಬಹಳ ದಕ್ಷ ಅಧಿಕಾರಿಗಳಿದ್ದಾರೆ ಈ ಕೇಸಲ್ಲಿ. ನಾನು ಅಬ್ಸರ್ವ್ ಮಾಡಿದ ಹೆಸರುಗಳನ್ನ, DCP Girish ಅವರಿದ್ದಾರೆ, ಬಹಳ ದಕ್ಷ ಅಧಿಕಾರಿ. ಮತ್ತು ದಯಾನಂದ್ ಅವರು ಸ್ವತಃ ದಕ್ಷತೆಗೆ ಹೆಸರಾದಂಥವ್ರು. ಅವರೆಲ್ಲರೂ ಕೂಡ ಈ ಪ್ರಕರಣವನ್ನ ಬಹಳ ಸೂಕ್ಷ್ಮವಾಗಿ ಅವಲೋಕಿಸಿದ ನಂತರ ದರ್ಶನ್ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಹಾಗೂ ಈ ಪ್ರಕರಣ ನನಗನ್ಸುತ್ತೆ ಕನ್ನಡ ಚಿತ್ರರಂಗ ತಲೆ ತಗ್ಗಿಸ್ಬೇಕು ಅಂತಹ ಪರಿಸ್ಥಿತಿ ಬಂದಿದೆ. ಒಬ್ಬ ನಟನ ವಿರುದ್ಧ ಮೊನ್ನೆ ನಾವು ನೋಡಿದ್ವಿ, ಹೊಸ ವರ್ಷಕ್ಕೆ ಏನೋ ಅಲ್ಲಿ ಪಾರ್ಟಿ ಮಾಡಿದ್ರು, ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ್ರು, ನಾವು ಸುದ್ದಿ ಮಾಡಿಲ್ಲ, ಅದಲ್ಲ. ಆದ್ರೆ ಇಂತಹ ಗುರುತರವಾದ ಆಪಾದನೆ ಬಂದಾಗ ಅದನ್ನ ಯಾರೂ ಸಮರ್ಥನೆ ಮಾಡೋದು ಸರಿಯಲ್ಲ. ಮತ್ತು ತಪ್ಪಿತಸ್ಥ ಯಾರಿದ್ದಾನೋ, ನಾ ಹೇಳಿದ್ದೀನಿ, ನಾ ಈಗಾಗಲೇ ಹೇಳಿದ್ದೀನಿ, ತನಿಖೆಯಿಂದ ಸತ್ಯ ಹೊರಗೆ ಬರಬೇಕು. ತಪ್ಪಿತಸ್ಥ ಯಾರೇ ಆಗಿದ್ರು ಕೊಲೆ ಮಾಡಿದಾತನಿಗೆ ಶಿಕ್ಷೆ ಆಗ್ಲೇಬೇಕು, ಕೊಲೆ ಮಾಡಿದಾತನಿಗೂ ಶಿಕ್ಷೆ ಆಗ್ಬೇಕು. ಈಗಲೂ ಆರಾಧನೆ ಅಂತಲಿ ದರ್ಶನ್ ದೇಬಾಸ್ ಅಂತಲಿ ಕಮೆಂಟ್ ಮಾಡ್ತೀರಾ, ಅಥವಾ ತಪ್ಪಿತಸ್ಥನಿಗೆ ಶಿಕ್ಷೆ ಆಗ್ಬೇಕು ಅಂತೀರಾ? ನ್ಯಾಯದ ಪರವಾಗಿರ್ತೀರೋ ಅನ್ಯಾಯದ ಪರವಾಗಿರ್ತೀರೋ? ನಾವ್ಯಾರು ಜಡ್ಜ್ಮೆಂಟ್ ಕೊಡೋದು ಬೇಡ, ತನಿಖೆಯಿಂದಲೇ ಬರಲಿ ಸತ್ಯ. ಸತ್ಯ ಬಂದ ನಂತರವಾದರೂ ಅರ್ಥ ಮಾಡ್ಕೋತೀರಾ? ಎಲ್ಲಕ್ಕಿಂತ ಮುಖ್ಯ ಮನುಷ್ಯತ್ವ, ಅದನ್ನ ಕಳ್ಕೊಂಡ್ರೆ ನಾವೆಲ್ಲವನ್ನೂ ಕಳ್ಕೊಂಡ ಹಾಗೆ, ಗೊತ್ತಾಯ್ತಾ? ಒಬ್ಬ ವ್ಯಕ್ತಿಯನ್ನ ಅಭಿನಯದಿಂದ ನಾವು ಆರಾಧಿಸ್ತೀವಿ, ಆತನ ಅಭಿನಯಕ್ಕೆ ಗೌರವ ಕೊಡೋಣ, ಆದ್ರೆ ಇಂತಹ ಕೃತ್ಯಗಳಿಗೆ ಬೇಡ. ತಪ್ಪ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.